ಇವತ್ತೊಂದು ಬೆಳಿಗ್ಗೆನೆ ತಿಂಡಿ ಮಾಡುವ ದೋಸೆ ಮಾಡುದು. ಅದಕ್ಕೆ ಉದ್ದಿನ ಬೇಳೆ ಆಗಲಿ ಮೆಂತ್ಯ ಆಗಲಿ ಯಾವುದು ಕೂಡ ಬೇಡ. ನಿನ್ನೆ ರಾತ್ರಿ ನಾನು ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ, ಅದನ್ನೇ ನೋಡಿ ಬರುವ ಈಗ. ಇದರಲ್ಲಿ ಎರಡು ಗ್ಲಾಸ್ ಬೆಳ್ತಿಗೆ ಅಕ್ಕಿ ಉಂಟು. ಎರಡು ಗಂಟೆ ನೆನೆ ಇಟ್ಟು ನೀರು ತೆಗೆದು ತಂದದ್ದು. ಇಷ್ಟು ದೋಸೆ ಅಕ್ಕಿ ಉಂಟಲ್ಲ, ಅದು ನೀರು ದೋಸೆ ಮಾಡ್ತೇವೆ ಅದೇ. ಬಾಳೆಹಣ್ಣನ್ನು ಹಾಕಿ ರೆಸಿಪಿ ಮಾಡೋದು ನೋಡಿ. ಇದರಲ್ಲಿ ಇಪ್ಪತ್ತು ಬಾಳೆಹಣ್ಣು ಉಂಟು. ಸ್ವಲ್ಪ ಕಪ್ಪದದು ಬಿಸಾಡುದು ಬೇಡ, ದೋಸೆ ಮಾಡಲಿಕ್ಕೆ ಆಗ್ತದೆ ನೋಡಿ. ಇಂಥದ್ದು ಜಾಸ್ತಿ ಹಾಲಾದದ್ದು ಹಾಕೋದು ಬೇಡ, ಸ್ವಲ್ಪ ಕಪ್ಪಾದ್ರೆ ಎಂತ ಆಗುದಿಲ್ಲ. ಚಿಕ್ಕ ಚಿಕ್ಕ ಇದು ನಿಮಗೆ ಯಾವ ಬಾಳೆಹಣ್ಣು ಕೂಡ ತಗೊಳ್ಬೋದು. ಇದು ಕದಳಿ ಬಾಳೆಹಣ್ಣು ನೋಡಿ. ಎಲ್ಲ ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಹಾಕಿದ್ದೇನೆ ನೋಡಿ. ಹಾಲಾಗಲಿಲ್ಲ ಹಾಗೆ ಹಾಕಿದ್ದೇನೆ. ಕಪ್ಪಾದದ್ದು ಮಾತ್ರ ಅದರ ಸಿಪ್ಪೆ. ಸ್ವಲ್ಪ ತೆಂಗಿನ ತುರಿ ಹಾಕಬೇಕು. ಕುಚ್ಚಲಕ್ಕಿ ಅನ್ನ ಇಲ್ಲದಿದ್ದರೆ ವೈಟ್ ರೈಸ್ ಕೂಡ ಆಗ್ತದೆ. ಅವಲಕ್ಕಿ ಕೂಡ ಸ್ವಲ್ಪ ಹಾಕ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ಎಷ್ಟು ದಪ್ಪ ಉಂಟು. ಉಪ್ಪೆಲ್ಲ ಈಗ ಹಾಕೋದು ಬೇಡ, ನಾಳೆ ಬೆಳಿಗ್ಗೆ ಹಾಕುವ. ಈಗ ಮುಚ್ಚಿಡುವ. ಹಿಟ್ಟುಂಟಲ್ಲ ಉಬ್ಬಿ ಬರೋದಿಲ್ಲ ನೋಡಿ, ಈ ರೀತಿ ಉಂಟು ಗಟ್ಟಿಯಾಗಿ. ನಿನ್ನೆ ರಾತ್ರಿ ಸ್ವಲ್ಪ ನೀರಾಗಿತ್ತು, ಈಗ ಗಟ್ಟಿ ಉಂಟು ನೋಡಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿದ್ರೆ ಆಯ್ತು. ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕುವ. ಸೋಡಾ ಹಾಕದೆ ಕೂಡ ಮಾಡ್ಬೋದು ನಿಮಗೆ. ಸೋಡಾ ಹಾಕಿದ್ರೆ ಕಣ್ಣು ಕಣ್ಣಾಗಿ ಚಂದ ಬರ್ತದೆ ದೋಸೆ. ಇಲ್ಲದೆ ಕೂಡ ಕಣ್ಣು ಕಣ್ಣು ಬರ್ತದೆ, ಸೋಡಾ ಹಾಕಿದಷ್ಟು ಚಂದ ಬರುದಿಲ್ಲ ಸೋಡಾ ಹಾಕದಿದ್ರೆ. ಎಲ್ಲಿಯಾದ್ರೂ ನಿಮ್ಮ ಮನೇಲಿ ಜಾಸ್ತಿ ಬಾಳೆಹಣ್ಣು ಇದ್ರೆ ಈ ರೀತಿ ಮಾಡಿ ದೋಸೆ ಎಲ್ಲ, ಇಲ್ಲಾಂದ್ರೆ ಹಾಳಾಗ್ತದೆ ಎಲ್ಲ ಜಾಸ್ತಿ ಇದ್ರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚುವ. ಇದು ಎಲ್ಲ ಎಣ್ಣೆ, ಈ ಕಬ್ಬಿಣದ ಕಾವಲಿಗೆ ಉಂಟಲ್ಲ ಎಣ್ಣೆ ಹಚ್ಚಬೇಕು, ಇಲ್ಲದೆ ಎದ್ದೇಳುದಿಲ್ಲ ದೋಸೆ. ನೋಡಿ, ಕಾವಲಿ ಸರಿಯಾಗಿ ಬಿಸಿ ಆದ ನಂತರ ಹಿಟ್ಟನ್ನು ಹಾಕಿದ್ರೆ ಆಯ್ತು. ಒಂದು ಚಮಚ ಹಾಕಿ ಸ್ವಲ್ಪ ಬೆರೆಸೋದು ಈ ರೀತಿ. ಒಂದು ನಿಮಿಷ ಮುಚ್ಚಿಡುವ. ಮತ್ತೆ ಈ ದೋಸೆ ಉಂಟಲ್ಲ ಸ್ವಲ್ಪ ಸ್ವೀಟ್ ಇರ್ತದೆ, ಬಾಳೆಹಣ್ಣು ಹಾಕಿದ್ದಲ್ಲ ಹಣ್ಣಾದದ್ದು ಹಾಗೆ. ಈ ಕಾವಲಿಯಲ್ಲಿ ಸ್ವಲ್ಪ ಹಣ್ಣಾದ್ರೆ ಸ್ವೀಟ್ ಇದ್ರೆ ಎದ್ದೇಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ನೋಡಿ. ಜಾಸ್ತಿ ಬಾಳೆಹಣ್ಣಾದ್ರೆ ಮಾತ್ರ, ಕಡಿಮೆ ಆದ್ರೆ ರಪ್ಪ ಎದ್ದೇಳ್ತದೆ. ಫಸ್ಟ್ ಇದು ಮಾತ್ರ ಹೀಗೆ, ಮತ್ತೆ ರಪ ರಪ ಎದ್ದೇಳ್ತದೆ ನೋಡಿ. ಎಷ್ಟು ಮೃದು ಉಂಟು ನೋಡಿ. ಪ್ರತಿ ದೋಸೆ ಮಾಡುವಾಗ ಕೂಡ ಈ ಕಬ್ಬಿಣದ ಕಾವಲಿಗೆ ಉಂಟಲ್ಲ ಎಣ್ಣೆ ಹಚ್ಚಬೇಕು, ಇಲ್ಲದೆ ಎದ್ದೇಳುದಿಲ್ಲ.
ಬಾಳೆಹಣ್ಣಿನ ದೋಸೆ ರೆಡಿ ಆಗಿದೆ ನೋಡಿ, ಈ ರೀತಿ ಉಂಟು ನೋಡಿ. ಜಾಸ್ತಿ ಬೆಂಕಿ ಆಯ್ತಲ್ಲ, ಹಾಗೆ ಈ ರೀತಿ ಸ್ವಲ್ಪ ಕಪ್ಪಾದದ್ದು. ಮತ್ತೆ ಗ್ಯಾಸಲ್ಲಿ ಅದು ಅಷ್ಟು ಕಪ್ಪಾಗುದಿಲ್ಲ. ಅಷ್ಟು ಸಾಫ್ಟ್ ಆಗಿ ಉಂಟು ನೋಡಿ, ಮೃದುವಾಗಿ ಉಂಟು. ಮತ್ತೆ ಉದ್ದಿನ ಬೇಳೆ ಆಗಲಿ ಮೆಂತ್ಯ ಆಗಲಿ ಎಂಥದ್ದು ಕೂಡ ಹಾಕ್ಲಿಲ್ಲ. ಪದಾರ್ಥ ಯಾವುದು ಕೂಡ ನಿಮ್ಗೆ ಈ ದೋಸೆ ತಿನ್ಲಿಕ್ಕೆ ಆಗ್ತದೆ. ಬಾಳೆಹಣ್ಣು ಇದ್ರೆ ಈ ರೀತಿ ದೋಸೆ ಒಮ್ಮೆ ಮಾಡಿ ನೋಡಿ ನೀವು ಕೂಡ.